Sir ನಮಸ್ಕಾರ.
ನಮಸ್ಕಾರ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ರೈತ ಬಾಂಧವರಿಗೆ ಇಲ್ಲಿ ಏನೇನು ಅನುಕೂಲತೆಗಳಿದಾವೆ, ಏನೇನು ಮೇವಿನ ಬಗ್ಗೆ ಮತ್ತು ಅದು ಯಾವ್ಯಾವ ತಳಿ ಏನೇನು ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ನ ಕೊಡ್ತೀರಾ ಪ್ಲೀಸ್?
ಇಲ್ಲಿ ಪಶು ವಿಜ್ಞಾನ ಮತ್ತು ಮೀನುಗಾರಿಕೆ ವಿಭಾಗದಿಂದ ನಾವು ಸುಮಾರು 20 ಸ್ಟಾಲ್ಗಳಲ್ಲಿ ವಿವಿಧ ತಳಿಯ ಮೇಕೆಗಳು, ಕುರಿಗಳು ಹಾಗೂ ದನಗಳನ್ನ ಮತ್ತು ಎಮ್ಮೆಗಳನ್ನ ಇಟ್ಟಿದ್ದೀವಿ ಮತ್ತು ಕೋಳಿ ತಳಿಗಳನ್ನು ಕೂಡ ಇಟ್ಟಿದ್ದೀವಿ.
Okay
ಎಲ್ಲ ಉತ್ತಮ ವೆರೈಟಿ ಮತ್ತು ನಮ್ಮ ಹವಾಮಾನಕ್ಕೆ ಹೊಂದ್ಕೊಳ್ತಕ್ಕಂಥ ವೆರೈಟಿಗಳನ್ನ ತಾವಿಲ್ಲಿ ನೋಡ್ಬೋದು.
okay
ಅದೇ ರೀತಿಯಾಗಿ ಹಲವಾರು ಮೇವಿನ ಬೆಳೆಗಳು ಮತ್ತು ಮೇವಿನ ದಲ್ಲಿ ಯಾವ್ಯಾವ್ದು ರೀತಿ ನಾವು ತಂತ್ರಜ್ಞಾನಗಳನ್ನ ಉಪಯೋಗಿಸ್ಕೊಂಡು ಒಳ್ಳೆ ಇಳುವರಿಯನ್ನ ದನಗಳಲ್ಲಿ ಮತ್ತು ಕುರಿಗಳಲ್ಲಿ ಪಡೆದುಕೊಳ್ಬೋದು ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇದ್ದೀವಿ.
okay
ಮುಖ್ಯವಾಗಿ ಬೇಲಿಂಗ್ ಅಂತ ನೀವು ನೋಡ್ಬೋದು. ಅಂದ್ರೆ ಈಗ ಟ್ರಾಕ್ಟರ್ ಮೌಂಟೆಡ್ ಬೇಲರ್ ಅಲ್ಲಿ ನಾವು ಈ ರೀತಿ ಪೆಂಡಿ ಕಟ್ತಕ್ಕಂತ ಬೇಲರ್ಸ್ ಉಪಯೋಗಿಸೋದ್ರಿಂದ ಇದರಲ್ಲಿ ಕಡಿಮೆ ಜಾಗದಲ್ಲಿ ನಾವು ಇದನ್ನು ಸ್ಟೋರ್ ಮಾಡ್ಬೋದು ಮತ್ತು ಒಂದು ಪೆಂಡಿಯಲ್ಲಿ ಸುಮಾರು ಕ್ವಿಂಟಲ್ ಗಟ್ಟಲೆ ಮೇವನ್ನ ಸುತ್ತಿ ನಿಮಗೆ ಸಿಗ್ತಕ್ಕಂತ ಒಂದು ತಂತ್ರಜ್ಞಾನ ಇದೆ.
okay
ಅದೇ ರೀತಿಯಾಗಿ ಈ ಮೇವಿನ ತಳಿ ನೋಡ್ಬೋದು.
okay
ಇದು ನಮ್ಮ ಹವಾಮಾನಕ್ಕೆ ಹೊಂದಿಕೊಳ್ತಕ್ಕಂತ ಒಳ್ಳೆಯ ಮಲ್ಟಿಕಟ್ ಅಂದ್ರೆ ಬಹುವಾರ್ಷಿಕ ಮೇವಿನ ಬೆಳೆ.
okay
ಇದು ಕುರಿಗಳಿಗೆ ಮತ್ತು ಎಮ್ಮೆಗಳಿಗೆ ಅಥವಾ ದನಗಳಿಗೆ ಒಳ್ಳೆ ಮೇವಿನ ಜೋಳದ ಬೆಳೆ ಆಗಿದೆ, multicut ಮೇವಿನ ಬೆಳೆ.
okay okay
ಅದೇ ರೀತಿಯಾಗಿ ಇದನ್ನ ನೋಡ್ಬೋದು ನೀವು, ಸೂಪರ್ ನೇಪಿಯರ್.
okay
ಇದು ಎತ್ತರ ಆದ್ರೆ ಅಷ್ಟೆತ್ತರ ತನಕ ಹೋಗುತ್ತೆ, ಸುಮಾರು 15ರಿಂದ 20 ಅಡಿಯಷ್ಟು ಎತ್ತರ ಹೋಗುತ್ತೆ.
okay
ಈ ಒಂದು ಮೇವಿನ ತಳಿ ಎಮ್ಮೆಗಳಿಗೆ ಮತ್ತು ದನಗಳಿಗೆ, ಎತ್ತುಗಳಿಗೆ ಒಳ್ಳೆಯ ಇಳುವರಿಯನ್ನ ಕೊಡುತ್ತೆ.
okay
ಅಂದ್ರೆ ಮೇವಿನ ಇಳುವರಿ ಕೂಡ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ.
okay
ಅದೇ ರೀತಿಯಾಗಿ ಸೈಲೇಜ್ ಮಾಡ್ತಕ್ಕಂಥ ವಿಧಾನವನ್ನು ನೀವು ನೋಡ್ಬೋದು.
okay.
ರಸಮೇವು ಅಥವಾ ಸೈಲೇಜ್ ಅಂತ ಕರಿತೀವಿ. ರಸಮೇವನ್ನ ನೀವು ಸೈಲೇಜ್ ಅಂದ್ರೆ ರಸಮೇವು ಅಂದ್ರೆ ನೀವು ಗಾಳಿ ಆಡ್ಲಾರ್ದಂಗೆ ನೀವು ಮೇವನ್ನ ತುಂಬಿಟ್ರೆ ಸುಮಾರು ಒಂದ್ ತಿಂಗಳ ನಂತರ ಅದು ರಸಮೇವಾಗಿ ಪರಿವರ್ತಿತ ಆಗುತ್ತೆ.
ಇದೇನಾ ಸರ್ ಸೈಲೇಜ್ ಅಂದರೆ? ಓಕೆ. ಹ್ಞೂ. Okay okay
ಅದನ್ನ ವರ್ಷಾನುಗಟ್ಲೆ ನೀವು ಯಾವಾಗ ಹಸಿರು ಮೇವಿನ ಅವಶ್ಯ ಸಿಗೋದಿಲ್ವೋ ನಿಮಗೆ ಅಂತ ಸಂದರ್ಭದಲ್ಲಿ ಅದನ್ನ ಉಪಯೋಗಿಸ್ಕೊಳ್ಬಹುದು.
okay
ಆಮೇಲೆ ಅದೇ ರೀತಿ ಅಜೋಲಾವನ್ನ ನೀವು ಆ ಕಡೆ ನೋಡ್ಬೋದು.
okay. Azolla ಹಂಗೆ ಬರ್ತೀನಿ ಸರ್.
azolla ಒಂದು ನೀರಿನಲ್ಲಿ ಬರ್ತಕ್ಕಂಥ ಬೆಳೆ ಆಗಿದೆ.
ಓಕೆ.
ಆ ಅಜೋಲಾವನ್ನ ದನಗಳಿಗೆ, ಕುರಿಗಳಿಗೆ ಮತ್ತು ಕೋಳಿಗಳಿಗೆ ಕೂಡ ನೀವು ಉಪಯೋಗ ಮಾಡಬಹುದು. ಈ ಅಜೋಲಾ ಬೆಳೆ ಹೆಚ್ಚಿನ ಹಾಲಿನ ಇಳುವರಿ ಕೊಡುತ್ತೆ.
ಇದೆಲ್ಲ sir azolla? Azolla.
ಪ್ರೋಟೀನ್ ಯುಕ್ತ ಆಗಿರೋದ್ರಿಂದ ಒಳ್ಳೆಯ ಒಂದು ಇಳುವರಿಯನ್ನ ನೀವು ಕಾಣ್ಬೋದು ಅಜೋಲಾ ತಿನ್ನಿಸೋದ್ರಿಂದ.
Okay
ಅದೇ ರೀತಿಯಾಗಿ ಪಶುಗಳಲ್ಲಿ ಸಮತೋಲನ ಆಹಾರ ಸಾಮಗ್ರಿಗಳನ್ನ ಅಲ್ಲಿ ನೀವು ನೋಡ್ಬೋದು.
okay okay
ಆ ಎಲ್ಲಾ ಸಾಮಗ್ರಿಗಳನ್ನ ನೀವು ಉಪಯೋಗಿಸಿ ಸಮತೋಲನ ಆಹಾರವನ್ನ ತಿನ್ನಿಸಿದ್ರೆ ಒಳ್ಳೆಯ ಇಳುವರಿಯನ್ನ ನೀವು ಪಡೆದುಕೊಳ್ಬಹುದು ದನಗಳಲ್ಲಿ ಅಥವಾ ಕುರಿಗಳಲ್ಲಿ.
okay okay okay
ಈ ರೀತಿ ಕುರಿ ಶೆಡ್ಗಳೀಗ ಎತ್ತರ ಕೊಟ್ಟಿಗೆ ಪದ್ಧತಿ ಮನೆಯನ್ನ ನೋಡ್ಬೋದು ನೀವು.
okay
ಅದನ್ನ ಮಾಡೋದ್ರಿಂದ ಬಹಳಷ್ಟು ಪ್ರಯೋಜನಕಾರಿ ಅಂಶಗಳಿದೆ. ಒಂದು ಒಳ್ಳೆಯ ಗಾಳಿ ಬೆಳಕು ಸಿಗುತ್ತೆ, ಅದೇ ರೀತಿ ರೋಗ ರುಜಿನಗಳು ಕೂಡ ಕಡಿಮೆ ಆಗುತ್ತೆ. ಸೊ ಈ ರೀತಿ ಆಮೇಲೆ ದನದ ಕೊಟ್ಟಿಗೆಯನ್ನ ನೀವು ನೋಡ್ಬೋದು. ಈ ರೀತಿ ಹಲವಾರು ಮೇವಿನ ಬೆಳೆ ಹಾಗೂ ವಿವಿಧ ಸಾಕಾಣಿಕೆ ತಂತ್ರಜ್ಞಾನಗಳನ್ನು ನಾವಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ.
okay
ಅದೇ ರೀತಿಯಾಗಿ ನಾಯಿ ಒಂದು ಶ್ವಾನ ಪ್ರದರ್ಶನಗಳನ್ನು ಕೂಡ ನಾವಿಲ್ಲಿ ಏರ್ಪಡಿಸಿದ್ದೀವಿ.
okay
ಅದರಲ್ಲಿ ಸುಮಾರು ಒಂದು 10ಕ್ಕೂ ಹೆಚ್ಚು ತಳಿಯ ಸುಮಾರು 25ರಿಂದ ಒಂದು 50 ನಾಯಿಗಳ ನಿರೀಕ್ಷೆ ಇದೆ. ಈಗ ಸುಮಾರು ನಾಯಿಗಳು ಆಲ್ರೆಡಿ ಬಂದಿದೆ.
Okay
so ಇಷ್ಟು. ಆಮೇಲೆ ನೀವು ಕುರಿಗಳಲ್ಲಿ ಕೆಂಗುರಿ ಮತ್ತು ನಾರಿ ಸುವರ್ಣ ತಳಿಗಳನ್ನ ನೋಡ್ಬೋದು.
okay
ನಾರಿ ಸುವರ್ಣ ತಳಿಗಳು ನಿಮಗೆ ಒಂದು ಸೂಲಿಗೆ 3 ಮರಿಗಳನ್ನ ಕೊಡ್ತಕ್ಕಂಥ ತಳಿಯಾಗಿದೆ.
okay
ಅದೇ ರೀತಿಯಾಗಿ ನಮ್ಮ ಲೋಕಲ್ ಕೆಂಗುರಿ ತಳಿ ಉತ್ತಮ ದೇಹ ತೂಕವನ್ನು ಪಡೆದುಕೊಂಡ ತಳಿಯಾಗಿದೆ. ಅದೇ ರೀತಿಯಾಗಿ ನೀವು ಬಾರ್ಬರಿ ಆಡು ಆಗಿರ್ಬೋದು, ಸಿರೋಹಿ ಆಡು ಆಗಿರ್ಬೋದು, ಮತ್ತೆ ಬೋಯರ್ ಆಡು ಅವೆಲ್ಲನೂ ಕೂಡ ನೋಡ್ಬೋದು ಇಲ್ಲಿ.
okay
so ನಮ್ಮ ಎಲ್ಲ ತಂಡದವರು ಪರಿಶ್ರಮದಿಂದ ಇಷ್ಟೆಲ್ಲ ತಂತ್ರಜ್ಞಾನಗಳನ್ನ ನಾವು ರೈತರಲ್ಲಿ ಮುಟ್ಟಿಸಲು ಯಶಸ್ವಿಯಾಗಿದ್ದೀವಿ.
okay
ಡಾಕ್ಟರ್ ಪ್ರಹ್ಲಾದ್ ಸರ್ ಆಗಿರ್ಬೋದು, ಡಾಕ್ಟರ್ ಶ್ರೀಧರ್ ಸರ್ ಆಗಿರ್ಬೋದು, ಡಾಕ್ಟರ್ ಮಹೇಶ್ ಅವರು, ಮತ್ತೆ ಡಾಕ್ಟರ್ ಮಹಾಂತೇಶ್ ಸರ್, ಇವರೆಲ್ಲ ನಾವೆಲ್ಲ ಕೂಡ ಡಾಕ್ಟರ್ ಮಂಜುನಾಥ್ ಪಾಟೀಲ್ ಅವರು ಎಲ್ಲರೂ ಡಾಕ್ಟರ್ ಜಗಜೀವನ್ ರಾಮ್ ಸರ್ ಅಂಡರಲ್ಲಿ ನಾವು ಇಷ್ಟೆಲ್ಲ ತಂತ್ರಜ್ಞಾನಗಳನ್ನ ಇಲ್ಲಿ ರೈತರಿಗೆ ತಲುಪಿಸುವಲ್ಲಿ ಯಶಸ್ವಿ ಆಗ್ತಾ ಇದ್ದೀವಿ.
okay okay okay.
ಧನ್ಯವಾದಗಳು.
ತುಂಬಾ ತುಂಬಾ ಧನ್ಯವಾದಗಳು ಸರ್. ರೈತರಿಗೆ ಬೇಕಾಗಿರುವಂತ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದೀರಿ. ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದ.
ನಮಸ್ಕಾರ.